ಹಾಯ್, ನಮಸ್ಕಾರ ಎಲ್ಲರಿಗೂ. ಕೇವಲ ಒಂದೇ ಒಂದು ಈರುಳ್ಳಿಯಿಂದ ನಿಮ್ಮ ಮನೆಯಲ್ಲಿರೋ ಜಿರಳೆ, ಹಲ್ಲಿಗಳು, ಸೊಳ್ಳೆಗಳು ಒಂದೂ ಇರೋದಿಲ್ಲ. ಒಂದೇ ಒಂದು ಸತಿ ಬೆಸ್ಟ್ ಹೋಮ್ ರೆಮಿಡಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನೀವು ಮನೆಯಲ್ಲಿ ಕಾಯಿಲು ಈ ಥರ ಏನಾದ್ರು ಬಳಸ್ತಾರೆ, ಸೊಳ್ಳೆ ಬತ್ತಿ ಈ ಥರ ಎಲ್ಲ ಏನಾದ್ರು ಬಳಸ್ತಾರೆ, ಇವಾಗಲೇ ಸ್ಟಾಪ್ ಮಾಡಿಕೊಂಡು ಇದನ್ನು ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ಸ್ಮೆಲ್ಗಳು ಕೆಲವೊಂದಕ್ಕೆ ಇಷ್ಟ ಆಗೋದಿಲ್ಲ. ಕೆಲವೊಬ್ರಿಗೆ ಹೇಗೆ ಈರುಳ್ಳಿ ಸ್ಮೆಲ್ ಅಂದರೆ ಆಗೋದಿಲ್ವೋ ಹೀಗೇನೆ ಹಲ್ಲಿಗಳು, ಜಿರಳೆಗಳಿಗೆ ಈ ಸ್ಮೆಲ್ಗಳಂದ್ರೇ ಆಗಲ್ಲ. ಹಾಗೆ ಸೊಳ್ಳೆಗಳಂತೂ ಒಂದು ಕೂಡ ಬರೋದಿಲ್ಲ. ನಾನಿಲ್ಲಿ ಜಸ್ಟ್ ಒಂದು ಟ್ರೈ ಮಾಡೋದಕ್ಕೆ ಅಂತ, ನಿಮಗೆ ತೋರ್ಸೋದಕ್ಕೆ ಅಂತಲೇ ಒಂದು ಈರುಳ್ಳಿನ ತೊಗೊಂಡಿರುವಂಥದ್ದು. ನೀವು ಮೂಲೆ ಮೂಲೆಗೂ ಒಂದು 5-6 ನೀವು ಈ ರೀತಿಯಾಗಿ ಮಾಡಿಕೊಂಡು ಇಡೋದ್ರಿಂದ ನಿಮಗೆ ಒಂದೇ ಒಂದು ನಿಮಿಷದಲ್ಲಿ ಸೊಳ್ಳೆಗಳೆಲ್ಲ ಮಾಯ ಆಗ್ತವೆ. ಇದರ ಸ್ಮೆಲ್ಲಿಂದನೇ ಅವೆಲ್ಲ ಮಾಯ ಆಗ್ತವೆ. ನೀವು ಈರುಳ್ಳಿನ ತಗೊಂಡು ಈ ರೀತಿಯಾಗಿ ನೀವು ಸ್ಪೂನಲ್ಲಾದರೂ ತೊಗೋಬೋದು, ಇಲ್ಲ ಅಂದರೆ ಚಾಕುನಲ್ಲಿ ಈ ರೀತಿಯಾಗಿ ಕೊರಿಬೇಕಾಗತ್ತೆ. ಸಣ್ಣದಾಗಿ ನೀವು ಪೀಸ್ಗಳನ್ನ ಒಳಗಡೆ ಇರೋದನ್ನೆಲ್ಲ ತಕ್ಕೊಂಡು ಈ ರೀತಿ ಮಾಡಬೇಕಾಗತ್ತೆ. ಮಾಡಿಕೊಂಡು ನಾನು ತೊಗೊಂಡಿರೋದು ಇಲ್ಲಿ ಕಾಟನ್ನ ತೊಗೊಂಡಿದ್ದೀನಿ. ಹತ್ತಿನ ತೊಗೊಂಡು ಅದರೊಳಗಡೆ ಇಟ್ಕೋಬೇಕಾಗುತ್ತೆ. ನಿಮಗೆ ಎಷ್ಟು ಎಣ್ಣೆ ಬೇಕು ಅಂತ ಅನಿಸುತ್ತೋ ಅದನ್ನು ನೋಡಿಕೊಂಡು ನಾನಿಲ್ಲಿ ತೊಗೊಂಡಿರೋ ಅಂಥದ್ದು ಸಾಸಿವೆ ಎಣ್ಣೆ ತೊಗೊಂಡಿರೋ ಅಂಥದ್ದು. ಸಾಸಿವೆ ಎಣ್ಣೆ ತುಂಬಾ ಒಳ್ಳೆಯದು ಕೂಡ. ಮನೆಯಲ್ಲಿ ಈ ಜಿರಳೆ ಹಲ್ಲಿಗಳಿಗೆ ಇವೆಲ್ಲ ಸ್ವಲ್ಪ ಈ ಸ್ಮೆಲ್ ಅಂದರೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಸೊಳ್ಳೆಗಳು ಇವೆಲ್ಲ ಇಷ್ಟ ಆಗದೆ ಇರೋದ್ರಿಂದ ಬೇಗ ಆಚೆ ಓಡೋಗ್ತವೆ. ಹಾಗೆ ಸೊಳ್ಳೆಗಳು ಕೂಡ ಬೇಗನೆ ಸತ್ತೋಗ್ತವೆ. ಇದ್ರ ತುಂಬ ನಾನು ಇವಾಗ ಈ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಎಣ್ಣೆ ಇಲ್ಲ ಅಂತ ಅಂದವರು ನೀವು ಹೊಂಗೆ ಎಣ್ಣೆ ಇರುತ್ತೆ, ಹಾಗೆ ದೀಪದ ಎಣ್ಣೆ ಕೂಡ ಇರುತ್ತೆ. ಅದರಲ್ಲಿ ಎಲ್ಲ ಎಣ್ಣೆಗಳನ್ನು ಮಿಕ್ಸ್ ಮಾಡಿರ್ತಾರೆ. ಒಂದು 5-6 ಥರದ ಎಣ್ಣೆಗಳನ್ನ ಕೂಡ ಮಿಕ್ಸ್ ಮಾಡಿರ್ತಾರೆ. ನೀವು ಅದನ್ನು ಕೂಡ ಇದರಲ್ಲಿ ಹಾಕ್ಕೋಬೋದು. ಇದನ್ನು ಒಂದು 5-6 ನಿಮಗೆ ಎಲ್ಲೆಲ್ಲಿ ಸೊಳ್ಳೆಗಳು ಜಾಸ್ತಿ ಅನಿಸುತ್ತೋ ಆ ಸೊಳ್ಳೆಗಳ ಕಡೆನ ನೀವು ಒಂದು ಕಪ್ನಲ್ಲಿ ಇಟ್ಕೊಬೇಕಾಗತ್ತೆ. ನಾನು ಕೆಳಗಡೆ ಬುಡನ ಕಟ್ ಮಾಡದೇ ಇರೋ ಕಾರಣ ನಾನಿಲ್ಲಿ ಈಸಿ ಆಗಲಿ ಅಂದ್ಬಿಟ್ಟು ಒಂದು ಕಪ್ನಲ್ಲಿ ಇಟ್ಕೊಂಡಿರೋ ಅಂಥದ್ದು. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ನೋಡಿಕೊಂಡು ಇಟ್ಕೊಂಡು ಈ ರೀತಿ ಮನೆಯಲ್ಲಿ ಸೊಳ್ಳೆನ ಆರಾಮಾಗಿ ನೀವು ಎಲ್ಲ ಕಡೆನೂ ಓಡಿಸ್ಬೋದು. ಹಾಗಾದ್ರೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾಯಿದ್ರಿ, ಹೀಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದೆ ಯೂಸ್ಫುಲ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.